ನಮಸ್ಕಾರ, ನಾನು ಅನುಷಾ ಕರಿಬಸಯ್ಯ ಹಿರೇಮಠ್. ನಾನು ಕಿತ್ತೂರಾಣಿ ಚೆನ್ನಮ್ಮ ವಸತಿ ಶಾಲೆ ಜಕ್ಕನಕಟ್ಟಿಯಲ್ಲಿ 8ನೇ ತರಗತಿಯಲ್ಲಿ ಓದ್ತಾ ಇದ್ದೇನೆ. ಮೊದಲೇದಾಗಿ ನನ್ನ ಒಂದು ಹೃದಯದಲ್ಲಿ ಭುವನೇಶ್ವರಿ ತಾಯಿಯನ್ನು ಸ್ಮರಿಸ್ತಾ ಇಲ್ಲೇನು ನನ್ನ ಪರಿಚಯ ಹೇಳೋಕೆ ಇಷ್ಟಪಡ್ತೀನಿ. ಏನಪ್ಪ ಅಂತಂದರೆ, ನಾನು 7ನೇ ತರಗತಿಯೊಳಗೆ ಒಂದು ಭಾಷಣವನ್ನು ಮಾಡಿದ್ದೆ. ಆ ಇಡೀ ಭಾಷಣ ಎಲ್ಲ ನಾಡಿನಾದ್ಯಂತಕ್ಕೂ ಅದು ವೈರಲ್ ಆಯಿತು. ಅದಕ್ಕೋಸ್ಕರ ನನ್ನಲ್ಲಿರ್ತಕ್ಕಂಥ ಎಲ್ಲಷ್ಟು ಕಲೆ ಇಷ್ಟೊಂದು ಬೆಲೆ ಕೊಟ್ಟು ಈ ಒಂದು ಕರುನಾಡ ಸಾಧಕರು ಎಂಬ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನಲ್ಲಿ ಕರೆಸಿ ಪ್ರಶಸ್ತಿ ಪ್ರದಾನವನ್ನು ಮಾಡ್ತಾ ಇದ್ದೀರಿ. ಅದಕ್ಕೋಸ್ಕರ ತಮ್ಮೆಲ್ಲರಿಗೂ ನಾನು ಚಿರಋಣಿಯಾಗಿರ್ತೀನಿ. ಅದೇ ರೀತಿ ನನಗೆ ಸಾಕಷ್ಟು ಕಾರ್ಯಕ್ರಮಗಳಿಗೆ ನಾನು ಹೋಗಿದ್ದೀನಿ. ಅದೇ ರೀತಿ ಸಾಕಷ್ಟು ಪ್ರಶಸ್ತಿಗಳು ಕೂಡ ನನಗೆ ಬಂದಿದ್ದೇವೆ ಅಂತ ಹೇಳ್ತೀನಿ. ಅದರಲ್ಲಿ ಕನ್ನಡದ ಕಣ್ಮಣಿ, ಕನ್ನಡ ಭೂಷಣ ಪ್ರಶಸ್ತಿ, ಕಲಾ ಸೌರಭ ಪ್ರಶಸ್ತಿ, ಬಸವಚೇತನ ಪ್ರಶಸ್ತಿ, ಹೀಗೆ ಹಲವಾರು ಪ್ರಶಸ್ತಿಗಳು ಕೂಡ ನನಗೆ ದೊರಕಿದಾವೆ ಅಂತ ಹೇಳ್ತಾ ನಾವು ನೀವೆಲ್ಲರೂ ಕೂಡಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಾನು ನಡೆಸೋಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಆಯೋಜಿಸಿದ ಕರುನಾಡ ಸಾಧಕರು ಈ ಕಲಾ ಪ್ರತಿಭೋತ್ಸವ ಹಾಗೂ ಪ್ರಶಸ್ತಿ ಪ್ರದಾನ ಸಮಾರಂಭ, ಇದಕ್ಕೆ ನನ್ನನ್ನು ಮುಖ್ಯ ಅತಿಥಿ ಹಾಗೂ ಪ್ರಶಸ್ತಿ ಪುರಸ್ಕಾರವನ್ನು ಮಾಡಿದ್ದಕ್ಕೆ ನಮಗೆ HYBRID NEWS ಸಂಸ್ಥಾಪಕರಾದ ಡಾಕ್ಟರ್ BN ಹೊರಪೇಟೆಯವರಿಗೆ ಅನಂತ ವಂದನೆಗಳು. ಕರುನಾಡ ಸಾಧಕರು ಇದರಲ್ಲಿ ನಿಮಗೆ ಸ್ಟಾರ್ ವುಮೆನ್ ಅವಾರ್ಡ್ ಕೊಟ್ಟಿದ್ದು ಅತ್ಯಂತ ಖುಷಿಯ ವಿಷಯ. ಇವರು ಅನೇಕ ಜನರಿಗೆ ಪ್ರೋತ್ಸಾಹಕರು. ಬೆಂಗಳೂರಿನಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜಿಸಿ ನನ್ನನ್ನು ಕಿತ್ತೂರು ರಾಣಿ ಚೆನ್ನಮ್ಮ ಪ್ರಶಸ್ತಿಗೆ ಆಯ್ಕೆಯಾದ ಕಾರಣ ನನಗೆ ಈಗ ಅಭಿನಂದನಾ ಕಾರ್ಯಕ್ರಮ ಇಟ್ಟುಕೊಂಡಿರೋದು ಅತ್ಯಂತ ಹೆಮ್ಮೆಯ ವಿಷಯ. HYBRID NEWS ಸಂಸ್ಥೆಯ ಸರ್ವರಿಗೂ ಹಾಗೂ ಮಹಿಳಾ ಧ್ವನಿ ಮುಖ್ಯಸ್ಥರಾದ ಪ್ರಿಯದರ್ಶಿನಿ ಮೇಡಮ್ ಮತ್ತು ಡಾಕ್ಟರ್ BN ಹೊರಪೇಟೆಯವರಿಗೆ ಮೊದಲು ನನ್ನ ಅನಂತ ಪ್ರಣಾಮಗಳು. ಹೀಗೆ ಈ ಅವಾರ್ಡ್ ಕಾರ್ಯಕ್ರಮಕ್ಕೆ ಶುಭವಾಗಲಿ ಅಂತ ಹರಿಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ಶುಭ ವಿಷ್ಣು ಸಭಾಹಿತ್, ಅಗ್ರಾರ್ ಹಳದಿಪುರ್, ಹೊನ್ನಾವರ್, ಉತ್ತರ ಕನ್ನಡ, ಸಾಹಿತಿ ಮತ್ತು ಕವಯಿತ್ರಿ, ಕಿತ್ತೂರು ರಾಣಿ ಚೆನ್ನಮ್ಮ ಪ್ರಶಸ್ತಿ ಪುರಸ್ಕೃತರು, ಉತ್ತರ ಕನ್ನಡ ಜಿಲ್ಲೆ. ಅಭಿನಂದನೆಗಳು.
ಎಲ್ಲರಿಗೂ ನಮಸ್ಕಾರ. ನಂದು ಮೂಲತಃ ಬಿಜಾಪುರ ಜಿಲ್ಲೆ ದೇವರಹಿಪ್ಪರಗಿ ತಾಲೂಕು. ನಾನು 2014ರಿಂದ ವಿವಿಧ ಸಂಘಟನೆಯಲ್ಲಿ ಆಮೇಲೆ ಪಕ್ಷದಲ್ಲಿ ನನ್ನನ್ನು ಒಂದು ಗುರುತಿಸಿ ಒಂದು ಸಮಾಜ ಸೇವಕ ಒಂದು ಪ್ರಶಸ್ತಿಯನ್ನು ನಮ್ಮ ಕರುನಾಡ ಸಾಧಕರು ಎಂಬ ಒಂದು ಸಂಘಟನೆ ವತಿಯಿಂದ ಒಂದು ನನಗೆ ಗೌರವವನ್ನು ನೀಡಿ ಒಂದು ಪ್ರಶಸ್ತಿಗೆ ಆಯ್ಕೆ ಮಾಡಿದ್ದಾರೆ. ನನಗೆ ಆಯ್ಕೆ ಮಾಡಿದಂಥ ಎಲ್ಲ ನನ್ನ ಗುರು ಹಿರಿಯರಿಗೂ, ಈ ಒಂದು ತಂಡಕ್ಕೆ ಹಾಗೂ ನನ್ನೆಲ್ಲ ಒಂದು ಇಷ್ಟು ದಿನ ನನಗೆ ಸಪೋರ್ಟ್ ಮಾಡಿದ ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೂ, ಅದೇ ರೀತಿಯಾಗಿ ಎಲ್ಲ ನನ್ನ ಆತ್ಮೀಯ ಗೆಳೆಯರಿಗೂ, ಅದೇ ರೀತಿಯಾಗಿ ನನ್ನ ಎಲ್ಲ ಮಾರ್ಗದರ್ಶಕರಿಗೂ ನಾನು ತುಂಬ ಚಿರಋಣಿಯಾಗಿರ್ತೇನೆ. ಇದೇ ಥರ ಎಲ್ಲರೂ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಯಾವಾಗಲೂ ನಾನು ಏನೇ ಇದ್ದರೂ ಅನ್ಯಾಯದ ಪರವಾಗಿ ಹೋರಾಟವನ್ನು ಮಾಡ್ತಾ ಇದ್ದೇನೆ. ಕರ್ನಾಟಕ ರಕ್ಷಣಾ ವೇದಿಕೆಯಲ್ಲಿ ಕೂಡ ಒಂದು ಸಂಘ ಓಡಾಡ್ತಾ ಇದ್ದೀನಿ. ಅದೇ ರೀತಿಯಲ್ಲಿ ನಾನು ಪಕ್ಷದಲ್ಲಿ ಕೂಡ ಒಂದು ಏನೇ ಇದ್ದರೂ ಮುಂಚೂಣಿಯಲ್ಲಿ ನಾನು ಭಾಗವಹಿಸಿ ಆ ಕಾರ್ಯಕ್ರಮದಲ್ಲಿ ನಾನು ಕೂಡ ಒಂದು ಭಾಗಿಯಾಗಿ ಆ ಕಾರ್ಯಕ್ರಮ ಯಶಸ್ವಿ ಮಾಡಲಿಕ್ಕೆ ನಾನು ಕಾರಣೀಭೂತನಾಗ್ತೇನೆ. ಎಲ್ಲರೂ ಇದೇ ರೀತಿ ಎಲ್ಲರೂ ನನಗೆ ಸಪೋರ್ಟ್ ಮಾಡಿ ಮುಂಬರುವ ದಿನಗಳಲ್ಲಿ ನಾನು ಮತ್ತೊಮ್ಮೆ ಎಲ್ಲರಿಗೆ ಈ ಥರ ಒಂದು ಸಂತಸ ಮೂಡಿಸೋಕ್ಕೆ ನನಗೆ ತುಂಬ ಖುಷಿ ಆಗ್ತಾ ಇದೆ. ಈ ಒಂದು ಕಾರ್ಯಕ್ರಮ ನನಗೆ ನಮ್ಮ ಬಿಜಾಪುರ ಜಿಲ್ಲೆ ದೇವರಹಿಪ್ಪರಗಿಯಿಂದ ನನಗೆ ಕರೆಸಿ ಒಂದು ಸನ್ಮಾನ ಸಮಾರಂಭವನ್ನು ಆಯೋಜನೆ ಮಾಡಿದಂಥ ಎಲ್ಲ ನಮ್ಮ ತಂಡದ ಕರುನಾಡು.
ನಾನು ಹನುಮಂತ ಲಕ್ಕಪ್ಪ ಅವನವ್ರು ಅಂತೇಳಿ, ಬೆಳಗಾಂ ಜಿಲ್ಲಾ ಮೂಡಲಗಿ ತಾಲೂಕಿನ ಗುಲ್ಗಂಜ್ಕೊಪ್ಪ ಅನ್ನುವಂಥ ಒಂದು ಸಣ್ಣ ಗ್ರಾಮ. ನಾನು ಇವತ್ತು ಅಂಗವಿಕಲರ ವೀಲ್ಚೇರ್ ಕ್ರಿಕೆಟು ಮತ್ತು ಗ್ರಾಮ ಪಂಚಾಯತಿ ಸದಸ್ಯನಾಗಿ ಸಮಾಜಮುಖಿ ಮತ್ತು ಕ್ರೀಡಾ ಕ್ಷೇತ್ರದಲ್ಲಿ ಹೆಚ್ಚೆಚ್ಚು ಮಾಡಿ ಅಂಗವಿಕಲರನ್ನ ಜಾಗೃತಿ ಮೂಡಿಸುವಂಥ ಕೆಲಸ ಮಾಡಿದ್ದೀವಿ. ಮತ್ತು ಇಂಥ ಸೇವೆಯನ್ನು ಗುರುತಿಸಿ ಇವತ್ತು ನಮಗೆ ರಾಜ್ಯ ಮಟ್ಟದ ಒಂದು ಕನ್ನಡ ಮಾಣಿಕ್ಯ ಪ್ರಶಸ್ತಿಗೆ ಆಯ್ಕೆ ಮಾಡಿರುವಂಥ ನಮ್ಮ ಹೈಬ್ರಿಡ್ ನ್ಯೂಸ್ನ BN Horapete sir ಅವರಿಗೆ ನಾವು ಹೃದಯಪೂರ್ವಕ ವಂದನೆಗಳನ್ನು ತಿಳಿಸ್ತೇವೆ. ಇನ್ನೂ ಇಂಥ ಸಮಾಜಮುಖಿ ಕಾರ್ಯಗಳನ್ನು ಹಲವಾರು ರೀತಿಯಲ್ಲಿ ಬೆಳಕಿಗೆ ತರತಕ್ಕಂಥ ಹೈಬ್ರಿಡ್ ನ್ಯೂಸ್ ಖಾಸಗಿ ಕನ್ನಡ ವಾಹಿನಿಯವರಿಗೆ ನಾನು ತುಂಬ ಹೃದಯದ ಧನ್ಯವಾದ ತಿಳಿಸಿ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ.